ನಮಗೆ ಭಾಳಷ್ಟು ಮುಖ್ಯವಾದ ವಿಷಯ ಅಂದರೆ ಎಜುಕೇಷನ್ ಮತ್ತು ಹೆಲ್ತ್, ಇವೆರಡರಲ್ಲಿ ಜಾಸ್ತಿ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ.
ಸರ್ ಇನ್ನೊಂದು
ಹೀಗಾಗಿ ಅವ್ರ ಮೀಡಿಯಾಗೆ ಬಂದಿದ್ದು.
ಸರ್, ಏನಿಲ್ಲ, ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು.
ಅದೆಲ್ಲ ಏನು ಆಗಲ್ಲ ಬಿಡ್ರಿ. ಯಾಕಂದ್ರೆ ಈಗೆಲ್ಲ ಎಲ್ಲ ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ, ಎಲ್ಲ ಮಂತ್ರಿಗಳಿದ್ದಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ?
Next next C M Satish Jarkiholi ಅಂತೇಳಿ ಅಭಿಯಾನ ಆಗತ್ತೆ ಸರ್, ಪೇಪರ್ನಲ್ಲಿ ಎಲ್ಲ ಜಾಹೀರಾತು ಕೊಡ್ತಿದ್ದಾರೆ.
ಅದೆಲ್ಲ ಹೈಕಮಾಂಡ್ ಬಿಟ್ಟಿಲ್ಲ ಸರ್.
ಹ್ಮ್ ಒಂದ್ ವೇಳೆ ಏನಾದರೂ satish jarkiholi ಅವರು ಆದ್ರೆ ತಮ್ಮ ಬೆಂಬಲ ಇರುತ್ತೆ?
ಅವು ಅಲ್ರಿ, ಮತ್ತು ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ.
ಹ್ಮ್
ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರಂದ್ರೆ ನಮ್ಗೆ ಹೆಮ್ಮೆ ಹೆಮ್ಮೆ ಪಡುವಂಥ ವಿಷಯ.
satish jarkiholi ಸಿಎಂ ಆಗ್ಬೇಕಂತೀರ ಸರ್?
ಅಲ್ಲ, ಅದೇ ಈಗ ನೋಡ್ರಿ, ಎಲ್ಲ ಹೈಕಮಾಂಡ್ ಬಿಟ್ಟಿದ್ದು ವಿಷಯ. ಎಲ್ಲ ವರಿಷ್ಠರಿದ್ದಾರೆ, ಅವರೆಲ್ಲ ತೀರ್ಮಾನ ಒಳ್ಳೆ ರೀತಿಯಿಂದ ತೀರ್ಮಾನ ತಗೋತಾರೆ. ಹಾಂ,
ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಅವ್ರು ಸಿಎಂ ಆಗ್ತಾರೆ ಅಂತ ಹೇಳಿ.
ಅಲ್ಲ, ಅವ್ರ ಅರ್ಹತೆ ಇದೆ, ಯಾಕಂದ್ರೆ ಎಲ್ಲ ಕಡೆ ಸಂಘಟನೆ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ. ಹಾಂ, ಮುಂದೊಂದು ದಿನ ಎರಡು ಅವರೇ ಹೇಳ್ತಾರೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಕ್ಲೇಮ್ ಮಾಡ್ತಾ ಇದಾರಂತ. ಮುಂದೊಂದು ದಿನ ಆಗೋ ಅವಕಾಶ ಸಿಗ್ಬೋದು, ಯಾಕೆ ಸಿಗಬಾರ್ದು?
ಸರ್, ಅದಕ್ಕಿಂತ ಮುಂಚೆ ಅವಕಾಶ ಬಂದ್ರೆ ನಿಮ್ ಬೆಂಬಲ ಇರ್ತದೆ?
ಅಲ್ಲ, ನಮ್ಮ ಬೆಳಗಾಂ ಬೆಳಗಾಂ ಜಿಲ್ಲೆಯಲ್ಲಿ ಆಗ್ತಾರಂದ್ರೆ ಭಾಳ ಖುಷಿ ಅಲ್ಲ. ನಮಗೆ ಭಾಳಷ್ಟು ಮುಖ್ಯವಾದ ವಿಷಯ ಅಂದರೆ ಎಜುಕೇಷನ್ ಮತ್ತು ಹೆಲ್ತ್, ಇವೆರಡರಲ್ಲಿ ಜಾಸ್ತಿ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ.
ಸರ್ ಇನ್ನೊಂದು
ಹೀಗಾಗಿ ಅವ್ರ ಮೀಡಿಯಾಗೆ ಬಂದಿದ್ದು.
ಸರ್, ಏನಿಲ್ಲ, ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು.
ಅದೆಲ್ಲ ಏನು ಆಗಲ್ಲ ಬಿಡ್ರಿ. ಯಾಕಂದ್ರೆ ಈಗೆಲ್ಲ ಎಲ್ಲ ಶಾಸಕರು ಗಟ್ಟಿಮುಟ್ಟಾಗಿ ಅವ್ರ ಜೊತೆ ಇದ್ದಾರೆ, ಎಲ್ಲ ಮಂತ್ರಿಗಳಿದ್ದಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ?
Next next C M Satish Jarkiholi ಅಂತೇಳಿ ಅಭಿಯಾನ ಆಗತ್ತೆ ಸರ್, ಪೇಪರ್ನಲ್ಲಿ ಎಲ್ಲ ಜಾಹೀರಾತು ಕೊಡ್ತಿದ್ದಾರೆ.
ಅದೆಲ್ಲ ಹೈಕಮಾಂಡ್ ಬಿಟ್ಟಿಲ್ಲ ಸರ್.
ಹ್ಮ್ ಒಂದ್ ವೇಳೆ ಏನಾದರೂ satish jarkiholi ಅವರು ಆದ್ರೆ ತಮ್ಮ ಬೆಂಬಲ ಇರುತ್ತೆ?
ಅವು ಅಲ್ರಿ, ಮತ್ತು ಈ ಕಡೆ ಉತ್ತರ ಕರ್ನಾಟಕ ಎಲ್ಲ ಅಭಿವೃದ್ಧಿ ಆಗುತ್ತೆ.
ಹ್ಮ್.
ಮತ್ತು ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ರು ಆಗ್ತಾರಂದ್ರೆ ನಮ್ಗೆ ಹೆಮ್ಮೆ ಹೆಮ್ಮೆ ಪಡುವಂಥ ವಿಷಯ.
satish jarkiholi ಸಿಎಂ ಆಗ್ಬೇಕಂತೀರ ಸರ್?
ಅಲ್ಲ, ಅದೇ ಈಗ ನೋಡ್ರಿ, ಎಲ್ಲ ಹೈಕಮಾಂಡ್ ಬಿಟ್ಟಿದ್ದು ವಿಷಯ. ಎಲ್ಲ ವರಿಷ್ಠರಿದ್ದಾರೆ, ಅವರೆಲ್ಲ ತೀರ್ಮಾನ ಒಳ್ಳೆ ರೀತಿಯಿಂದ ತೀರ್ಮಾನ ತಗೋತಾರೆ. ಹಾಂ,
ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಅವ್ರು ಸಿಎಂ ಆಗ್ತಾರೆ ಅಂತ ಹೇಳಿ.
ಅಲ್ಲ, ಅವ್ರ ಅರ್ಹತೆ ಇದೆ, ಯಾಕಂದ್ರೆ ಎಲ್ಲ ಕಡೆ ಸಂಘಟನೆ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ. ಹಾಂ, ಮುಂದೊಂದು ದಿನ ಎರಡು ಅವರೇ ಹೇಳ್ತಾರೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಕ್ಲೇಮ್ ಮಾಡ್ತಾ ಇದಾರಂತ. ಮುಂದೊಂದು ದಿನ ಆಗೋ ಅವಕಾಶ ಸಿಗ್ಬೋದು, ಯಾಕೆ ಸಿಗಬಾರ್ದು?
ಸರ್, ಅದಕ್ಕಿಂತ ಮುಂಚೆ ಅವಕಾಶ ಬಂದ್ರೆ ನಿಮ್ ಬೆಂಬಲ ಇರ್ತದೆ?
ಅಲ್ಲ, ನಮ್ಮ ಬೆಳಗಾಂ ಬೆಳಗಾಂ ಜಿಲ್ಲೆಯಲ್ಲಿ ಆಗ್ತಾರಂದ್ರೆ ಭಾಳ ಖುಷಿ ಅಲ್ಲ.